ನನ್ನ ಹೆಸರು ಸುಮಾ ಅಂಬಿಗೇರ್ ಅಂತ ಹೇಳಿ. ನಾನು ಸರ್ಕಾರಿ ಪ್ರೌಢಶಾಲೆ ಆಲ್ಗೂರ್ ಪುನರ್ವಸತಿ ಕೇಂದ್ರದಲ್ಲಿ ಕಾರ್ಯನಿರ್ವ ನಿರ್ವಹಿಸುತ್ತಿದ್ದೇನೆ. ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ಇವಾಗ ನೋಡೋಣ. ಸೊ ಬಹುಲಕ L plus F one minus F zero divided by two F one minus F zero minus F two into H. ಇಲ್ಲಿ ಕೊಟ್ಟಂತಹದ್ದು ವರ್ಗಾಂತರ ಝೀರೋ ಇಂದ ಹತ್ತರಲ್ಲಿ ಆವೃತ್ತಿ ಆರಿದೆ. ಸೊ ಇಲ್ಲಿ ಗರಿಷ್ಠ ಆವೃತ್ತಿ ಹದಿನೈದಾಗಿದೆ. ಇದನ್ನು ನಾವೇನು ತಗೋಬೇಕು ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ, ಅದನ್ನು ನಾವು ಎಫ್ ಒನ್ ಅಂತ ತಗೋತೀವಿ. ಆನಂತರ ಅದರ ವರ್ಗಾಂತರದ ಹಿಂದಿನ ಆವೃತ್ತಿಯನ್ನು ನಾವು ಎಫ್ ಝೀರೋ, ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಎಫ್ ಟು ಆಗಿರುತ್ತದೆ. ಅದೇ ರೀತಿಯಾಗಿ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಎಲ್ ಈಕ್ವಲ್ ಟು ಇಪ್ಪತ್ತು ಆಗಿರುತ್ತದೆ. ಈ ಗರಿಷ್ಠ ಆವೃತ್ತಿ ಹದಿನೈದು. ಸೊ ಇದರಲ್ಲಿ ಬರ್ತಕ್ಕಂತಹ ಈ ವರ್ಗಾಂತರದಲ್ಲಿ ಇದು ಇಪ್ಪತ್ತರಿಂದ ಮೂವತ್ತು ವರ್ಗಾಂತರದಲ್ಲಿ ಬರುತ್ತೆ. ಸೊ ಇದರಲ್ಲಿ ಕೆಳಮಿತಿ ಏನಾಗ್ತದೆ ಅಂದ್ರೆ ಇರುವ ವರ್ಗಾಂತರದ ಆವೃತ್ತಿಯನ್ನು ನಾವು ಎಫ್ ಒನ್ ಅಂತ ತಗೋತೀವಿ. ಎಫ್ ಒನ್ ಈಕ್ವಲ್ ಟು ಹದಿನೈದು. ಅದರ ಹಿಂದಿನ ವರ್ಗಾಂತರದ ಆವೃತ್ತಿ ಎಫ್ ಝೀರೋ ಅದು ಒಂಬತ್ತು ಆಗಿರುತ್ತದೆ. ಆ ನಂತರ ಅದರ ವರ್ಗಾಂತರದ ಮುಂದಿನ ಆವೃತ್ತಿ ಎಫ್ ಟು ಒಂಬತ್ತು. ಅದೇ ರೀತಿಯಾಗಿ ವರ್ಗಾಂತರದ ಗಾತ್ರ, ವರ್ಗಾಂತರದ ಗಾತ್ರಗಳನ್ನು ನಾವೇನು ಮಾಡಬೇಕು ಅಂತಂದ್ರೆ ಯಾವುದೇ ಎರಡು ವರ್ಗಾಂತರದ ಕೆಳಮಿತಿಗಳ ನಡುವಿನ ವ್ಯತ್ಯಾಸ ಆದರೂ ತಗೋಬೇಕು ಅಥವಾ ಮೇಲ್ಮಿತಿಗಳ ನಡುವಿನ ವ್ಯತ್ಯಾಸ. ಸೊ ಅದೇನಾಗ್ತದೆ ಅಂದ್ರೆ ಇಪ್ಪತ್ತರಲ್ಲಿ ಹತ್ತನ್ನು ತೆಗೆದ್ರೆ ಹತ್ತು. ಸೊ ಈಗ ಈ ಬೆಲೆಯನ್ನು ನಾವೇನು ಮಾಡೋಣ ಅಂತಂದ್ರೆ ಈ ಸೂತ್ರದಲ್ಲಿ ಆದೇಶಿಸೋಣ. ಎಲ್ ಈಕ್ವಲ್ ಟು ಇಪ್ಪತ್ತು ಪ್ಲಸ್ ಎಫ್ ಒನ್ ಹದಿನೈದು ಮೈನಸ್ ಎಫ್ ಝೀರೋ ಅಂದರೆ ಒಂಬತ್ತು divided by two into fifteen minus F zero ಅಂದರೆ ಒಂಬತ್ತು ಮೈನಸ್ ಎಫ್ ಟು ಅಂದರೆ ಒಂಬತ್ತು ಗುಣಿ ಇಂಟು ಟೆನ್. ಇಪ್ಪತ್ತು ಪ್ಲಸ್ ಹದಿನೈದರಲ್ಲಿ ಒಂಬತ್ತನ್ನು ಕಳೆದಾಗ ಆರು ಬಂತು, ಹದಿನೈದು ಎರಡು ಎರಡು ಹದಿನೈದಲೆ ಮೂವತ್ತು ಮೈನಸ್ ಒಂಬತ್ತು ಒಂಬತ್ತು ಸೇರಿಸಿ ಮೂರು ಸೇರಿ ಹದಿನೆಂಟು ಆಗುತ್ತೆ ಇಂಟು ಟೆನ್. ಸೊ ಇಪ್ಪತ್ತು ಪ್ಲಸ್ ಆರು ಡಿವೈಡೆಡ್ ಬೈ ಹನ್ನೆರಡು ಇಲ್ಲಿ ಹತ್ತು, ಆರು ಒಂದಲಿ ಆರು ಎರಡಲಿ ಎರಡು ಒಂದಲಿ ಎರಡು ಐದಲಿ. ಸೊ ಇಪ್ಪತ್ತು ಪ್ಲಸ್ ಐದು. ಸೊ ಈ ಒಂದು ವರ್ಗಾಂತರ ಈ ದತ್ತಾಂಶಗಳ ಬಹುಲಕ ಇಪ್ಪತ್ತೈದು ಆಗಿರುತ್ತದೆ.